ಹರಿ ಓಂ. ಎಲ್ಲ ರೈತ ಬಾಂಧವರಲ್ಲಿ, ಸಾರ್ವಜನಿಕರಲ್ಲಿ, ಯೋಗ ಬಂಧುಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇದೇ 18ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಬೈಲು ಬಸವಣ್ಣ ದೇವಸ್ಥಾನದ ಒಂದು ದೇವಸ್ಥಾನದ ಆವರಣದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೆ ಬೈಕ್ ರ್ಯಾಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಭೂಮಿ ನಮ್ಮ ಹಕ್ಕು ಸಮಿತಿಯ ವತಿಯಿಂದ ಆಯೋಜನೆಗೊಂಡಿದೆ. ಎಲ್ಲ ಸಾರ್ವಜನಿಕರಿಗೆ ಏನು ತಿಳಿಸೋದೇನೆಂದರೆ, ನಾವು ಕೃತಕವಾಗಿ ಏನನ್ನು ಬೆಳೆದು ಸೇವಿಸೋಕ್ಕಾಗೋದಿಲ್ಲ, ಭೂಮಿಯಲ್ಲೇ ಬೆಳೆದು ತಿನ್ನಬೇಕು. ನಾವೆಲ್ಲ ಜಮೀನನ್ನು ರೈತರು ಸರ್ಕಾರಕ್ಕೆ ಕೊಟ್ಬಿಟ್ರೆ ನಾವು ಮುಂದೆ ಮಣ್ಣು ತಿನ್ನಬೇಕಾಗ್ತದೆ. ನಮಗೆ ಈ ಸ್ಥಿತಿ ಆದರೆ ಮುಂದಿನ ಪೀಳಿಗೆಗೆ ಏನಾಗುತ್ತೋ ಗೊತ್ತಿಲ್ಲ. ವಿನಾಶದ ಅಂಚಿನಲ್ಲಿ ನಾವಿದ್ದೀವಿ. ಈಗಲೇ ನಾವು ನೀರು ಕೊಳ್ಳೋ ಸ್ಥಿತಿಗೆ ಬಂದಿಟ್ಕೊಂಡಿದ್ದೀವಿ. ಹಿಂದೆ ಕೆರೆ, ಕುಂಟೆ, ಕಾಲುವೆಗಳಲ್ಲಿ ಕುಡಿದು ನೀರು ಕುಡಿದು 100 ವರ್ಷ ಬದುಕ್ತಾ ಇದ್ವಿ. ಈಗ ಮಿನರಲ್ ವಾಟ್ರ್ ಅಂದರೆ ಎಲ್ಲ ಮಲಿನ ಆಗಿಬಿಟ್ಟಿದೆ. ಮಲಿನವಾದ ನೀರು ಶುದ್ಧ ಇಲ್ಲ, ಗಾಳಿ ಶುದ್ಧ ಇಲ್ಲ. ನೀರು ಕೊಳ್ಳೋ ಕಾಲ ಇರಲಿಲ್ಲ, ಈಗ ನೀರು ಕೊಳ್ತಾ ಇದ್ದೀವಿ. ಈ ಕರೋನಾ ಕಳಿಸ್ಕೊಟ್ಟಿದೆ, ನೀರನ್ನು ಗಾಳಿನೂ ಕೂಡ ಕೊಳ್ಳೋ ಕಾಲ ಬಂದಿದೆ. ಆ ಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕಂದರೆ ಪರಿಸರ ಸಂರಕ್ಷಣೆ ಇಲ್ದಿರ ಎಲ್ಲ ಮರಗಿಡಗಳೆಲ್ಲ ಕಡಿದು ಪರಿಸರ ನಾಶ ಮಾಡಿರೋದ್ರಿಂದ ಎಲ್ಲ ಮಲಿನ ಆಗಿದೆ. ನಾವು ತಿನ್ನುವಂಥ ಆಹಾರ ವಿಷಮಯವಾಗಿ ಕೂಡಿದೆ. ಕೇವಲ ದುಡ್ಡು ಮಾಡೋಕ್ಕೋಸ್ಕರ ಸಿಕ್ಕಾಕ್ಕೊಂಡು ದುಡ್ಡಿನಿಂದ ಎಲ್ಲ ಆಗುತ್ತೆ ಅಂದ್ಕೊಂಡಿದ್ವಿ. ದುಡ್ಡೇನೋ ಬರ್ತಾ ಇದೆ, ಆದರೆ ಆರೋಗ್ಯ ಎಲ್ಲ ಹದಗೆಡ್ತಾ ಇದೆ. 120 ವರ್ಷ ಬದುಕುವಂಥ ಮನುಷ್ಯ 60 ವರ್ಷ ಕೂಡ ಇಲ್ಲ. ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಮುಂದಿನ ಪೀಳಿಗೆಗೆ ನಾವು ಪರಿಸರನ ಉಳಿಸಿ ಸಂರಕ್ಷಣೆ ಮಾಡಿ ಅವ್ರಿಗೆ ಕೊಡಬೇಕಾಗಿದೆ. ಈಗಿನ ಸ್ಥಿತಿ ಸರಿಯಿಲ್ಲ. ಆದ್ದರಿಂದ ಎಲ್ಲ ಸಾರ್ವಜನಿಕರು, ಯೋಗ ಬಂಧುಗಳು, ನಮ್ಮ ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ, ಈ ಹೋರಾಟದಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಮನವಿ ಕೊಟ್ಟು, ಈ ಸರ್ಕಾರ ಕೈಗೆತ್ಕೊಂಡಿರೋ ಈ ಭೂಮಿಯನ್ನು ವಶಪಡಿಸ್ಕೊಳ್ಳೋಕೆ ಏನು ಮಾಡಿದ್ದಾರೆ ಅದನ್ನು ಇದು ಈಗಾಗಲೇ ತೆರವುಗೊಳಿಸ್ಬೇಕಂತೇಳಿ ಈ ಹೋರಾಟದಲ್ಲಿ ಭಾಗವಹಿಸಿ ಜಯ ಸಿಗೋ ರೀತಿ ಮಾಡಬೇಕಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ. ವಂದನೆಗಳು.